Arasikere ಶಾಸಕ ಶಿವಲಿಂಗೇಗೌಡ್ರೆ ಎಲ್ಲಿದ್ದೀರಿ? ಮಳೆಗೆ ಮನೆಗಳು ಬಿದ್ದು ಹೋಗ್ತಾ ಇವೆ, ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಎಲ್ಲಿ ಹೋಗ್ಬಿಟ್ಟಿದ್ದೀರಿ? ಈಗ ಜನರ ಸಮಸ್ಯೆಯನ್ನ ಆಲಿಸಲ್ವಾ ನೀವು? hassana ದ arasikere ಶಾಸಕ shivalingegowda ವಿರುದ್ಧ ಜನಾಕ್ರೋಶ ಹೆಚ್ಚಾಗಿದೆ. ಶಾಸಕರಾದಾಗಿನಿಂದ ಕೂಡ ನಮ್ಮ ಏರಿಯಾಗಳಿಗೆ ಭೇಟಿ ಕೊಡ್ತಾನೆ ಇಲ್ಲ. ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದೀರಿ? ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದೀರಿ, ನಮ್ಮ ಗೋಳು ನಿಮಗೆ ಕಾಣಿಸ್ತಾ ಇಲ್ವಾ ಅಂತ ಜನರು ಕಿಡಿಕಾರಿದ್ದಾರೆ. ಮತ ಕೊಟ್ಟವರು ಬದುಕಿದ್ದಾರಾ ಸತ್ತಿದ್ದಾರಾ ಅನ್ನೋದನ್ನ ಒಮ್ಮೆ ಇಲ್ಲಿ ಬಂದು ನೋಡಿ. ಮಳೆ ಬರ್ತಾ ಇರೋದ್ರಿಂದ ಮನೆಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಒಂದ್ಸಲ ಬಂದು ನೋಡಿ. arasikere ಪಟ್ಟಣದ ಬಾಬಾ ಸಾಹೇಬ್ ಬೀದಿಯ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಪೋಸ್ಟರ್ಗಳನ್ನ ಹಿಡಿದು shivalingegowda ವಿರುದ್ಧ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಳೆಯಿಂದಾಗಿ ತತ್ತರಿಸಿ ಹೋಗಿದ್ದೇವೆ, ಮನೆಯ ಮೇಲ್ಛಾವಣಿಗಳು ಹಾರೋಗ್ತಾ ಇದ್ದಾವೆ, ಗೋಡೆ ಕುಸಿತ ಆಗ್ತಾ ಇದೆ. ಹಾಗಿದ್ರು ಕೂಡ ಶಿವಲಿಂಗೇಗೌಡರು ಎಲ್ಲಿ ಹೋದ್ರಿ, ಓಟ್ ತಗೊಂಡ್ಮೇಲೆ ಯಾಕೆ ಇಲ್ಲಿಗೆ ಬರ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇಲ್ಲ, ಏನಿಲ್ಲ.
बोलो घर
ನಾವು ತುಂಬಾ ಜನಕ್ಕೆ ಹೇಳಿ ಸಾಕಾಗಿದ್ದೀವಿ ಸರ್. ತುಂಬಾ ವರ್ಷದಿಂದ ಚರಂಡಿಗಳು ಹಿಂಗ್ ಬಿದ್ದಿದ್ದಾವೆ ಸರ್.
हाँ
ಸ್ವಲ್ಪ ಬಂದು ನಮಗೆ ಇಲ್ಲಿ ನಮಗೆ ಸಹಾಯ ಮಾಡಿ ಚರಂಡಿಗಳು ಕ್ಲೀನ್ ಮಾಡ್ಕೊಟ್ಟು.
बोलो घर।
ಇಲ್ಲಿ ಒಂದು ಹತ್ತು ಮನೆಗಳಿದ್ದಾವೆ. ಒಂದ್ ವರ್ಷ ಆಯ್ತು ಇಲ್ಲಿ ಕ್ಲೀನ್ ಮಾಡಿ. ಒಂಚೂರು ಯಾರು ಬಂದು ನೋಡೋರಿಲ್ಲ. ಇದು ಮನೆ ಬಿದ್ಬಿಟ್ರೆ ಯಾರು ಸರ್ ನೋಡೋರು? ಎಲ್ಲರೂ ಬಡವರೇ ಇರೋದು ಸರ್. ಒಂದ್ ಸ್ವಲ್ಪ ಹೊತ್ತು ನೋಡಿ ಯಾರಾದ್ರೂ ನಮಗೆ ಇದು ಕಷ್ಟ ಸಾಲ್ವ್ ಮಾಡಿಕೊಟ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ನೋಡಿ ಯಾರಾದ್ರೂ ಬಂದು ಸ್ವಲ್ಪ ನಮಗೆ ಇದೊಂದು ಕ್ಲೀನ್ ಮಾಡ್ಕೊಟ್ಬಿಟ್ರೆ ನಾವು ಇಲ್ಲಿ ಈಗ ಡೆಂಗ್ಯೂ ಜ್ವರ ಬೇರೆ, ಮಕ್ಳಿದಾವೆ ನೋಡಿ, ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಈ ಥರ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ತುಂಬ ಇದು ಒಳ್ಳೇದಾಗುತ್ತೆ ಸರ್.
ಕಟ್ಟಿಸ್ದಂಗೆಲ್ಲ ಗೋಡೆ ಬಿದ್ದು ಹೋಗ್ತೈತೆ.
ವರ್ಷದಿಂದ ಬಿದ್ದಿದೆ ಸರ್ ಇಲ್ಲಿ. ಬಂದು ಸ್ವಲ್ಪ ನೋಡಿ ನಮಗೆ ಕ್ಲೀನ್ ಮಾಡಿಕೊಡ್ರಿ ಸರ್.
ನಗರಸಭೆ ಕಾ ಯಾರು ಬರ್ತಾ ಇಲ್ವಾ?
ಇಲ್ಲ ಸರ್, ಒಂದು ವರ್ಷ ಒಂದೂವರೆ ವರ್ಷ ಆಯಿತು ಸರ್ ಇಲ್ಲಿ ಕ್ಲೀನ್ ಮಾಡಿ.